ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಕ್ಚುಲಿ ಏನಂತ ಅಂದರೆ ಪಿಂಪಲ್ಸ್ ಆಗಿಬಿಟ್ಟಿದೆ. ನಾನು ನನ್ನ ಸನ್ಸ್ಕ್ರೀನ್ನ ಚೇಂಜ್ ಮಾಡಿದೆ, ಅದ್ರದ್ದು ಎಫೆಕ್ಟ್ ಇರ್ಬೋದು. ಒಂದಾದ್ಮೇಲೆ ಒಂದು ಇದು ಪಿಂಪಲ್ಸ್ ಆಗ್ತಾ ಇದೆ. ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಬಟ್ ಆ ಸನ್ಸ್ಕ್ರೀನ್ ನನಗೆ ಹಾಕ್ದಾಗ ಒಂಥರ ವಿತ್ ಮಾಯಿಶ್ಚರೈಸರ್ ಇದೆ, ಚೆನ್ನಾಗಿದೆ, ಇಷ್ಟ ಆಯಿತು. ಬಟ್ ಯಾಕೋ ಪಿಂಪಲ್ಸ್ ಆಗೋದಕ್ಕೆ ಶುರುವಾಗಿದೆ ಒಂದೊಂಥರ ಡೇಂಜರ್. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಲೋನ್ ಬರ್ತಾ ಇದೆ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ಬರ್ತಾ ಇದೆ. ಸೊ ಸ್ವಲ್ಪ ಹೊರಗಡೆ ಹೋಗಬೇಕು, ಸ್ವಲ್ಪ ಫ್ರೆಶ್ ಆಗಿರೋ ತರಕಾರಿಗಳನ್ನ ತೊಗೊಬರೋಣ ಅಂತ ಅನ್ಕೋತಾ ಇದ್ದೀನಿ. ಬೆಳಿಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಈ ವೆಜಿಟೇಬಲ್ಸು ಅದು ಇದು ಎಲ್ಲ ಇದ್ದರೆ ಏನೋ ಒಂದು ಮಾಡಿಬಿಡ್ಬೋದು. ಬೆಳಿಗ್ಗೆ ಹೋಗಿ ತೊಗೊಂಡು ಬನ್ನಿ ಅಂತ ಅಂದರೆ ತೊಗೊಬರೋರಿಗೂ ಹಿಂಸೆ. ನವೀನ್ ಯಾವಾಗಲೂ ಅದನ್ನು ಹಿಂದಿನ ದಿನನೇ ರೆಡಿ ಮಾಡ್ಕೋ ಅಂತ ಅಂದ್ಕೊಂಡು. ಸೊ ಅದಕ್ಕೆ ಅಥರ್ವ ನಮ್ಮ ಅಕ್ಕನ ಮನೆ ಇದ್ದಾನೆ. ಅವನು ಇವತ್ತೇನೋ ಮನ್ಸು ಮಾಡಿ ಹೋಗ್ಬಿಟ್ಟ, ಸೌಮ್ಯ ಮಮ್ಮಿ ಜೊತೆ ಹೋಗ್ತೀನಿ ಅಂತ. ಅಲ್ಲಿ ಕ್ರಯಾನ್ಸು, ಸ್ಕೆಚ್ ಅವ್ನು ಏನಾದರೂ ಕೊಡಿಸ್ತೀವಿ ಅಂತ ಅಂದರೆ ತಿಂಡಿ, ಬೇರೆ ಮಕ್ಕಳೆಲ್ಲ ಬಿಸ್ಕೆಟ್ಸು, ಚಾಕ್ಲೇಟ್ಸು, ತಿಂಡಿ, ಚಿಪ್ಸು ಅದನ್ನೆಲ್ಲ ಕೇಳ್ತಾರಲ್ವ, ಬಟ್ ಅವ್ನು ಹಂಗಲ್ಲ. ನಂಗೆ ಕ್ರಯಾನ್ಸ್ ಕೊಡಿಸಿ ನಾನು ಕಲರ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಸ್ಕೆಚ್ಚು, ಕ್ರಯಾನ್ಸ್ ಅದನ್ನೆಲ್ಲ ತೆಗೆಸ್ಕೊಂಡು ಬೆಳಗ್ಗೆಯಿಂದ ಅಲ್ಲಿ ಕಲರ್ ಮಾಡ್ಕೊಂಡು ಅದು ಏನು ಇಷ್ಟನೋ ಅವನಿಗೆ ಗೊತ್ತಿಲ್ಲ. ಸ್ಕೂಲ್ ಓಪನ್ ಆಗೋವರೆಗೂ ಸ್ಕೂಲ್ ಯಾವಾಗ ಓಪನ್, ಸ್ಕೂಲ್ ಯಾವಾಗ ಓಪನ್ ಅಂತ ಇದ್ದ. ಸ್ಕೂಲ್ ಓಪನ್ ಆಯಿತು. ಇವತ್ತು ಅವನಿಗೆ ರಜಾ ಇತ್ತು. ಇನ್ನು ನಾಳೆಗೆ ಸ್ಕೂಲ್ಗೆ ಹೋಗೋದಕ್ಕೆ ಅವನೇನೂ ಬೇಜಾರು ಮಾಡ್ಕೊಳ್ಳಲ್ಲ, ಅವ್ನು ರೆಡಿ ಇದ್ದಾನೆ ಸ್ಕೂಲ್ಗೆ ಹೋಗೋದಕ್ಕೆ. ಸೊ ಅಕ್ಕನ ಮನೆ ಇದ್ದಾನೆ, ಅವನು ಕರ್ಕೊಂಡು ಬರಬೇಕು. ಹಂಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಅವನನ್ನು ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡು ರಮ್ಯಾ, ಏನೋ ರಕ್ಷಿತಾ ಅಂತ ಬಂತು.
ಓ, ಇದು ನವೀನ್ ಗೂಗಲ್ ಆಡ್ಸೆನ್ಸಿಂದ ಬಂದಿರೋದು. ಪಿನ್ ಬರುತ್ತಲ್ಲ, ಮಾನಿಟೈಸೇಷನ್ ಆನ್ ಆಗ್ಬೇಕಂತ ಅಂದ್ರೆ ಆ ಪಿನ್ ನಂಬರ್ ಬರಬೇಕು ಅಮ್ಮ.
ರಕ್ಷಿತಾ. ಗೂಗಲ್ ಆಡ್ಸೆನ್ಸ್ ಇಂದ ಬಂದಿರೋದು.
ಹಾ, ರಕ್ಷಿತಾ ಫುಲ್ ಖುಷಿ ಈಗ. ಸೊ ನನ್ನ ನಾದ್ನಿಗೆ ಗೂಗಲ್ ಆಡ್ಸೆನ್ಸ್ ಇಂದ ಪಿನ್ ಬಂದಿದೆ.
ರಕ್ಷಿತಾ ಇನ್ನು ಈ ಮನೆ ಸೊಸೆ ಹಾಕಿ ಮುಂಚೆನೆ ಫಸ್ಟ್.
ಫಸ್ಟ್ ಟೈಮ್ ಆಲ್ರೆಡಿ, ಇನ್ನೂ ಅವಳು ಸೊಸೆಯಾಗಿ ಬಂದೇ ಇಲ್ಲ, ಆಲ್ರೆಡಿ ರಕ್ಷಿತಾ ಅನ್ನೋ ಹೆಸರಲ್ಲಿ ಗೂಗಲ್ ಆಡ್ಸೆನ್ಸ್.
ಈ ರಕ್ಷಿತನ್ ಪರ್ಮನೆಂಟ್ ಅಡ್ರೆಸ್ ಈ ಮನೆಗೆ.
ರಕ್ಷಿತಾ ಅಂತ ಬಂತಲ್ಲ.
ನೀನ್ ಕೇಳ್ದ ಶಿವು ರಕ್ಷಿತಾ ಅಂತ ಇದೆ.
ಶಿವು ರಕ್ಷಿತಾ ಅಂತ ಹಾಕಾಯ್ತಾ ಅನ್ನೋದಕ್ಕೆ ಇಲ್ಲ, ಬರೀ ರಕ್ಷಿತಾ ಅಂತ ಬಂದದೆ.
ಅಂದ್ರೆ ಅದು ಇದ್ ಕೊಡ್ಬೇಕಾದ್ರೆ ಬರೀ ನೇಮ್ ಕೊಟ್ಟಿರ್ತಾರಲ್ಲ.
ಓ, ಈಗ ಸೊಸೆ ತನ್ಕತಾ ಇದೀವಲ್ಲ ರಕ್ಷಿತಾ ಅಂತ ಎಲ್ಲ.
US ಇಂದ ಬಂದಿರೋದು ಇದು. ನೋಡಿ, ಈಗ ಒಳ್ಳೇದಾಗ್ಲಿ.
ಗೂಗಲ್ ಆಡ್ಸೆನ್ಸ್ ಇಂದ ಒಂದು ಪಿನ್ ಬರುತ್ತೆ, ಅದು ಬರಬೇಕು. ಅದು ಬಂದಾದ್ಮೇಲೆ ಮಾನಿಟೈಸೇಷನ್ ಆನ್ ಆಗೋದು.
ಬಂದಿದೆ.
ಸೊ ನೋಡಿ, ಫಸ್ಟ್ ನಮ್ಮನೆಗೆ ರಕ್ಷಿತಾ ಅಂತ ಒಂದು ಕೊರಿಯರ್ ಬಂದಿದೆ.
ಕಾಮನ್ ಆಗಿ ಆಧಾರ್ ಮಾಡಿದ್ದು ಅದು ಇದು ಬರುತ್ತೆ ಫಸ್ಟ್.
ಇನ್ಮೇಲೆ
ಅಂತ ಗೊತ್ತಿತ್ತು.
ಹಾಂ, ಆಮೇಲೆ ಇಷ್ಟು ದಿನ ನಮ್ಮ ಅಮ್ಮನಿಗೆ ಮ್ಯಾಕ್ಸಿಮಮ್ ನಂದು ಬರ್ತಾಯಿತ್ತು, Ramya Naveen, Ramya Naveen ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಅಕ್ಕಂದು ಬಂದಿದೆ ಇಲ್ಲಿಗೇನೆ, ಈ ಅಡ್ರೆಸ್ ಕೊಟ್ಟಾಗ.
ಒಟ್ನಲ್ಲಿ ಆರ್ ರಮ್ಯವ್ರಿಗೆ ಬರ್ತಾ ಇರುತ್ತೆ.
ಇಲ್ಲಿ ಅಡ್ರೆಸ್ ಸೌಮ್ಯ ಕೊಟ್ಟಿದ್ದಾಗ ಸೌಮ್ಯ ಅಂತನೂ ಬಂದಿದೆ. ಈಗ ರಕ್ಷಿತಾ ಅಂತ ಅಂದ್ಬಿಟ್ಟು ಅದು ಕೂಡ.
ಎಲ್ಲವೂ ಸಿನಿಮಾ ಈ ಹೀರೋಯಿನ್ಗಳು ಸೇರ್ಕೊಂಡ್ಬಿಟ್ರಲ್ಲ, ರಮ್ಯಾ, ರಕ್ಷಿತಾ.
ಅದಕ್ಕೆ ನಮ್ಮ ಅಕ್ಕನ ಹೆಸರು ರಾಧಿಕಾ ಆಗ್ಬೇಕಿತ್ತು.
ಯಾವ ಕೊರಿಯರ್ ಬಂದ್ರು ನಮ್ಮ ಮನೆಗೆ ಬರ್ತವೆ.
ಅಂದ್ರೆ ನಾವ್ ಇಲ್ಲೇ ಮ್ಯಾಕ್ಸಿಮಮ್, ಅಮ್ಮ ಯಾವಾಗ್ಲೂ ಮನೇಲೇ ಇರ್ತಾರಲ್ಲ, ಸೊ ನಾವು ಅಡ್ರೆಸ್ನ ಇಲ್ಲಿದೆ ಕೊಟ್ಟಿರ್ತೀವಿ.
ನಮ್ದು ಪರ್ಮನೆಂಟ್ ಅಡ್ರೆಸ್ ಇದ್ರು ನಾವು ಮನೇಲಿ ಕೊಡಲ್ಲ.
ಪರ್ಮನೆಂಟ್ ಅಡ್ರೆಸ್ ಇದ್ರು ನಮ್ದು, ಬಟ್ ನಾವು ಮ್ಯಾಕ್ಸಿಮಮ್ ಇದೇ ಅಡ್ರೆಸ್ ಕೊಡೋದು.
ಎಲ್ಲ ಇಲ್ಲೇನೆ.
ಯಾಕಂದ್ರೆ ನಾವಾದ್ರೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ, ಅಮ್ಮ ಮನೇಲೇ ಇರ್ತಾರಲ್ಲ, ಅವ್ರು ಕಲೆಕ್ಟ್ ಮಾಡ್ಕೊಂತಾರೆ ಅಂತ ಅಂದ್ಬಿಟ್ಟು ಇದೇ ಅಡ್ರೆಸ್ ಕೊಡ್ತೀವಿ. ಸೊ ಫೈನಲಿ ನನ್ನ ನಾದ್ನಿಗೆ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬಂದಿದೆ, ಖುಷಿ ಆಯಿತು. ಅವಳು ಫುಲ್ ಖುಷಿಯಾಗಿರ್ತಾಳೆ. ಸೊ ಹಿಂಗೆ ಅವ್ರಿಗೆ ಆಲ್ the best ಹೇಳೋಣ, ಚೆನ್ನಾಗಿ ವಿಡಿಯೋಸ್ ಮಾಡ್ಕೊಂಡು ಹೋಗ್ಲಿ. ಈಗ ಮೆಸೇಜ್ ಹಾಕಿದ್ದೆ ನಾನು ಗೌರಿ ಗಣೇಶ ಹಬ್ಬದಲ್ಲಿ ತಾನೆ
ಯಾವಾಗ ಸ್ಟಾರ್ಟ್ ಮಾಡಿದ್ದು ರಕ್ಷಿತಾ? ಯಾವಾಗ ಸ್ಟಾರ್ಟ್ ಮಾಡಿದ್ದು?
ಅದು ಬರೋದ್ ಮುಂಚೆಗೇನೆ ರಕ್ಷಿತ ಇನ್ನು ಕಾಲೇ ಇಟ್ಟಿಲ್ಲ, ಹೆಸರೇ ಬಂದ್ಬಿಡ್ತು.
ರಕ್ಷಿತಾ ಅಂತ ಬಂದೈತೆ. ನಮ್ಮ ಅಮ್ಮಂಗೆ ನೋಡಿ ಖುಷಿ, ಸೊಸೆ ಹೆಸರಲ್ಲಿ ಈಗ ಆಲ್ರೆಡಿ ಬಂದಿದೆಯಲ್ಲ, ಮದ್ವೆಗಿಂತ ಮುಂಚೆನೆ ಅವಳ ಹೆಸ್ರಲ್ಲಿ ಬಂದಿದೆಯಲ್ಲ ಅಂತ.
ಹ್ಞೂ
ಅವಳು ಅಡ್ರೆಸ್ ಇಟ್ಕೊಟ್ಟಿದ್ದಾಳೆ, ಅದಕ್ಕೆ ಇಲ್ಲಿಗೆ ಬಂದಿದೆ.
ಹ್ಞೂ ಅದೇ ಪ್ರಶ್ನೆ ಇಸ್ಕೋಬೇಕಾಗಿ ಬಂತಲ್ಲ, ರಕ್ಷಿತಾನ ಹೆಸರು ಬಂತಲ್ಲ,
ಹ್ಮ್ ಹ್ಮ್ ನೀನು ಅನ್ಕೊಂಡಿದ್ದ ರಕ್ಷಿತಾ ಅನ್ನೋ ಹೆಸರಲ್ಲಿರೋ ಹುಡುಗಿ ನಮ್ಮನೆ ಸೊಸೆ ಆಗ್ತಾಳೆ ಅಂತ?
ಯಾರಿಗ್ ಗೊತ್ತು.
ಯಾರು ಗೊತ್ತಿಲ್ಲ ಅಲ್ಲ, ಯಾವ ಊರಿಂದ ಎಲ್ಲಿಂದ ಬರ್ತಾಳೆ ಶಿವು ಮದ್ವೆ ಆಗೋ ಹುಡ್ಗಿ, ಏನು ಹುಡ್ಗಿ ನೋಡ್ಬೇಕಾದ್ರೆ ಇಲ್ಲೇ ಸುತ್ತಮುತ್ತ ಇರು.
ಹ್ಞೂ ಆದರೆ ಮನ್ಸಲ್ಲಂತೂ ನನಗೆ ಅಯ್ಯೋ ಇಲ್ಲೇ ಮೈಸೂರಲ್ಲೇ ಸಿಕ್ಬಿಟ್ರೆ ಸಾಕು, ಇಲ್ಲೇ ಸುತ್ತಮುತ್ತ, ಅಯ್ಯೋ ದೂರ ಅಂತೂ ಹೋಗೋದು ಬೇಡ ಅನ್ಸೋದು, ಎಲ್ಲರೂ ಸಿಗ್ಲಿ ಕಣಪ್ಪ ಅಂತ ಅನ್ಸೋದು.
ಹ್ಮ್ ಹ್ಮ್
ಅವನ ಅದೃಷ್ಟಕ್ಕಂತೂ ಇಲ್ಲೇ ಹತ್ತಿರದಲ್ಲೇ ಸಿಕ್ಬಿಡ್ತು.
ಹ್ಮ್ ಎಲ್ಲ ಅವ್ರವ್ರ ಹಣೆಲಿ ಬರ್ದಿರುತ್ತೆ.
ಹ್ಞೂ ನಿಜ.
ಅವಳ ಹಣೆಲಿ ಇವನೇ ಅಂತ, ಇವನ ಹಣೆಲಿ ಅವಳೇ ಅಂತ ಬರ್ತಿದ್ದಾಗ ಎಲ್ಲೆಲ್ಲಿ ಅವ್ರು ಎಲ್ಲೆಲ್ಲಿ ಹುಡ್ಗನ್ ನೋಡಿರ್ತಾರೆ, ಎಲ್ಲೆಲ್ಲಿ ಹುಡ್ಗನ್ನ ಇವನು ಎಲ್ಲೆಲ್ಲಿ ನೋಡ್ಕೊಂಡ್ ಬಂದಿದ್ದ ಎಲ್ಲ ಸೈಡುನು.
ಏನು ಚುಂಚುಕಟ್ಟೆ ಸೈಡೆಲ್ಲ ಅಲ್ಲೆಲ್ಲ ಕೊಡೋರೆ ಹೆಣ್ಣ ದೂರ ದೂರದಲ್ಲಿ.
ಹಾ,
ಆದರೂ ಅಲ್ಲೆಲ್ಲ ಆಗ್ದಾನೆ ಇಲ್ಲಿ ಒಂದೇ ಸರಿಗೆ
ಎಷ್ಟು ಬೇಗ ಒಂದ್ ವಾರದಲ್ಲೆಲ್ಲ ಎಂಗೇಜ್ಮೆಂಟೇ ಫಿಕ್ಸ್ ಆಗ್ಬಿಡ್ತು.
ಫಿಕ್ಸ್ ಆಗ್ಬಿಡ್ತು.
ಅದು ಋಣಾನುಬಂಧ ಏನೋ ಏನೋ ಇದೆಯಲ್ಲ, ಏನೋ ಋಣಾನುಬಂಧ ರೂಪೇಣ ಪಶುಪತ್ನಿ.
ಋಣಾನ್ ಬಂದನೆ ಯಾರು ಹೆಂಡ್ತಿ ಯಾರು ಕಟ್ಟಕ್ಕಾಗುತ್ತೆ.
ಬರೀ ಅರ್ಧ ಬರ್ಧ ಹೇಳೋದು ನಾನು.
ಸುತಾರ
ನನ್ನ ವೀವರ್ಸು ನನ್ನ
ಹ್ಞೂ
ಋಣಾನುಬಂಧ ರೂಪೇಣಂ ಪಶುಪತ್ನಿ
ಎಲ್ಲ
ನಿಜ.
ಸುತಾರ.
ಅವ್ರು ಕಂಪ್ಲೀಟ್ ಮಾಡಿರ್ತಾರೆ. ಗಾದೆ ಇರ್ಬೋದು, ಎಲ್ಲ ಅರ್ಧ ಬರ್ಧ ತಿಳ್ಕೊಂಡಿರ್ತೀನಿ. ಓಕೆ, ಈಗ ನಾವು ಹೊರಗಡೆ ಹೋಗ್ಬೇಕು. ಒಂದು ಸ್ವಲ್ಪ ನಾನು ಫ್ರೆಶ್ ಅಪ್ ಆಗ್ತೀನಿ.
ಅದೇನೋ ಎಲ್ಲ ತಾವು ಹುಡುಕ್ಬಿಟ್ಟು ಹತ್ತಿರದಲ್ಲೇ ಇಟ್ಕೊಂಡಿದ್ರು ಅನಿಸ್ತದಲ್ಲ.
ಅದೇನೋ ಅಂತಾರಲ್ಲ, ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಸುತ್ತೋದು.
ಹ್ಞೂ ಊರೆಲ್ಲ ಹುಡುಕಿದ್ರು ಅನ್ನಂಗೆ ಹಂಗೆ ಹುಡುಗಿ ಇಲ್ಲೇ
ಅಕ್ಕ ಇಲ್ಲೇ ಪಕ್ಕದಲ್ಲೇ ಕಡ್ಕೊಳ್ಳೋದಲ್ಲಿ ಹುಡುಗಿ.
ಇತ್ತು ಹುಡುಗಿ, ಅದೆಲ್ಲ ತಾವು ಹುಡುಕ್ತು.
ಹಂಗೇನೆ ಅದು ಮದುವೆ ಅಂತ ಅಂದರೆ.
ಅದು ಯಾವಾಗ ಯಾವ ಸಮಯದಲ್ಲಿ ಯಾರನ್ನಾಗಬೇಕು ಅಂತ ನಿಶ್ಚಯ ಆಗ್ಬಿಟ್ಟಿರುತ್ತೆ ಆಲ್ರೆಡಿ.
ನಿಜ, ಭಗವಂತ ಪ್ರತಿಯೊಂದು.
ಖುಷಿ ಆಯ್ತಾ ಈಗ ನಿನ್ನ ಸೊಸೆಗೆ ಪಿನ್ ಬಂದಿರೋದು?
ತುಂಬಾನೇ ಖುಷಿ ಆಯಿತು.
ನಮ್ಮ ಅಮ್ಮನಿಗೂ ಖುಷಿ ಆಯ್ತು. ನಾವು ಅಥರ್ವನ್ ಕರ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಆಕ್ಚುಲಿ ಸುಮಾರು ಹೊತ್ತಿಂದ ಬರ್ತೀವಿ ಬರ್ತೀವಿ ಅಂತ ಹೇಳಿ ಯಾರೇ ಬಿಡ್ತಾ ಇರ್ಲಿಲ್ಲ ಇಷ್ಟೊತ್ತು ತನಕ. ಸೊ ಈಗ ಆರ್ಯನ್ನ ಮಲಗಿಸ್ಬಿಟ್ಟು ನಾನು ನವೀನಿಗೆ ಹೋಗ್ತಾ ಇದೀವಿ. ಆಮೇಲೆ ನವೀನ್ಗೆ ಹೇಳ್ದೆ ಹೋಗಿದ್ದಾನೆ, ಅದಕ್ಕೆ ಇವ್ರಿಗೆ ಫುಲ್ ಸಿಟ್ಟು, ಪಪ್ಪನ್ ಕೇಳ್ಬಿಡ್ತಾನೆ ಹೋಗ್ಬೇಕು ಅಂತ. ಹಂಗಾಗಿ ಇವ್ರು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು. ಅವನ ಹತ್ರ ಸಾರಿ ಕೂಡ ಕೇಳಿಸ್ಕೊಂಡ್ರು, ಪಪ್ಪ ಸಾರಿ ಪಪ್ಪ ಬನ್ನಿ ಪಪ್ಪ ಅಂತ ಅಂದ. ಸೊ ಫಸ್ಟಿಗೆ ಅವನ್ನ ಕರ್ಕೊಂಡು ಬರ್ತಾ ತರಕಾರಿ ತಗೊಂಬರೋಣ.
ಏನು ಗೊತ್ತಾ, ಆ ಅಭ್ಯಾಸನ ಬೆಳೆಸಿಸ್ಬೇಕು ಮಕ್ಕಳು, ಎಲ್ಲರೂ ಹೋಗ್ಬೇಕು ಅಂದ್ರೆ.
ಅವ್ನು ನನ್ನನ್ನು ಕೇಳ್ದ ನವೀನ್, ನಾನೇ ಹೋಗು ಅಂದಿದ್ದು.
ಹಿಂಗೆ ಕೇಳಲಿ, ಇಲ್ಲ ಅಂತ ಇಲ್ಲ, ನೀವೇ ಫೋರ್ಸ್ ಮಾಡಿ ಕಳ್ಸಿದ ಅವನ ಹೋಗೋದೇ ಇಲ್ಲ.
ಅವನು ಹೋಗೋದೇ ಇಲ್ಲ ಆಯ್ತಾ. ಅವನು ಇಷ್ಟಪಟ್ಟು ಏನೋ ಅವಳು ನೋಡು ದೊಡ್ಡಮ್ಮ ಮನೆ ಅಂತ ಬರೋದೇ ಇಲ್ವಲ್ಲೋ ಅಥರ್ವ ಅಂತ ಅಂದ್ಬಿಟ್ಟು, ಹಾ ಕ್ರಯಾನ್ಸ್ ಅದು ತಗೊಡ್ತೀನಿ ಇದು ತಗೊಡ್ತೀನಿ ಅಂದ್ರೆ ಅದಕ್ಕೆ ಹೋಗಿರೋದು ಅವನು.
ಅದೇನೇನೋ ಆಸೆ ತೋರಿಸಿ ಅವನಿಗೆ ಬರೆಯೋದು ಅಂದ್ರೆ ಭಾಳ ಇಷ್ಟ. ಅದ್ರಲ್ಲಿ ಕ್ರಯನ್ಸು ಅದು ಇದು ಅಂದರೆ
ಇಲ್ಲ ಅಂದ್ರೆ ಅವ್ನು ಅಷ್ಟು ಈಸಿಯಾಗಿ ಹೋಗಲ್ಲ, ಅವನು ಹೋಗಲ್ಲ.
ತಿಂಡಿ ತೊಗೊಳ್ತೀನಿ ಅಂದ್ರೆ ಅವ್ನು ಹೋಗಲ್ಲ,
ತಿನ್ಬಾರ್ದು ಹುಳ ಬರುತ್ತೆ ಅಂದ. ಕೇಕ್ ತಗೊಡ್ತೀನಿ ಬಾರೋ ಅಂದ್ರೆ ತಿನ್ಬಾರ್ದು, ಅದು ತಿಂದ್ರೆ ಹುಳ ಬರುತ್ತೆ ಅಂದ. ಆಮೇಲೆ ಕ್ರಯಾನ್ಸು ಸ್ಕೆಚ್ ಪೆನ್ನು. ಅವ್ರ ದೊಡ್ಡಮ್ಮನ್ಗೆ ಏನೋ ನಮ್ಮ ಮನೆಗೆ ಬಂದು ಇರೋದೇ ಇಲ್ವಲ್ಲ, ಈಗ ಜೀವಿತ ಹಾಸ್ಟೆಲಲ್ಲಿ ಇರ್ತಾನೆ, ಚಿಂಟುನು ಊರಿಗೆ ಹೋಗಿದ್ಲು, ಬಂದು ಇರ್ಲಿ ಅಂತ ಅಂದ್ಬಿಟ್ಟು ಅವಳು ಫೋರ್ಸ್ ಮಾಡ್ತಾ ಇದ್ಲು. ಇವನು ಜೊತೆಗೆ ಅವ್ನಿಗೆ ಆ ಥರ ಆಸೆ ಎಲ್ಲ ಹುಟ್ಟಿಸಿ ಸ್ಕೆಚ್ ಪೆನ್ನು ಕ್ರಯಾನ್ಸು ಅದೇನೇನೋ ಅದೆಲ್ಲ ತೆಗೆಸ್ಕೊಂಡು ಆಮೇಲೆ ಹೋಗಿರೋದು ಅವನು.
ಒಯ್ತಾನೆ ತಗಸ್ಕೊಂಡು ಹೋಗೋನೆ ಅವನುವೆ.
ಈಗ ಹೋಗೋಣ
ಮೋಸ್ಟ್ಲಿ ಇಲ್ಲೇ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ತೆಗೆಸ್ಕೊಬಿಟ್ಟವನೆ. ಹಾಂ
ಇಲ್ಲ ಅನ್ಸುತ್ತೆ, ಅವ್ರ ದೊಡ್ಡಪ್ಪನ ಜೊತೆ ಕಳ್ಸಿದ್ಲೇನೋ, ಆಮೇಲೆ ಆವಾಗ ಹೋಗ್ಬಿಟ್ಟೇನೋ ತೊಗೊಬಂದಿರೋದು.
ಹಾಂ,
ಈ ನೆಕ್ಸ್ಟ್ ಇಬ್ರು ಸೇರ್ಕೊಂಡು ಅದೇನು ಕತೆ ಮಾಡ್ತಾರೆ.
ಅದು ಬೋರ್ ಆಗ್ಬಿಟ್ಟಿರ್ತದೆ ಬೆಳಗ್ಗೆಯಿಂದ ಅಲ್ಲಿ ಉಜ್ಜಿರ್ತಾನೆ.
ಹಾಂ, ಚೆನ್ನಾಗಿ ಕಲರ್ ಮಾಡೋನಂತೆ ಬೆಳಗ್ಗೆಯಿಂದ. ಈಗ ಆಲ್ರೆಡಿ ಎಷ್ಟೊತ್ತಿಗೆ ಬರ್ತೀಯ ಬೇಗ ಬಾ ಪಪ್ಪ ಅನ್ಕೊಂಡು ಮಾಡಿದ್ದ. ಸೊ ಅವನ್ನ ಫಸ್ಟು ಅವನನ್ನು ಪಿಕ್ ಮಾಡ್ಕೊಂಡು ಆಮೇಲೆ ಬರ್ತಾ ಫ್ರೂಟ್ಸ್ ವೆಜಿಟೇಬಲ್ಸ್ ತೊಗೊಬರೋಣ.
ಆಮೇಲೆ ಓಕೆ ಓಕೆ ಬನ್ನಿ,
ಹ್ಞೂ ನಡೀರಿ.
ಕಮಾನ್ ಕಮಾನ್.
ಕತ್ಲೆ ಆಗೋಗಿದೆ ಈಗ, ಬೇಗ ಕತ್ಲೆ ಆಗ್ಬಿಡುತ್ತಲ್ವ ನವೀನ್?
ದೀಪಾವಳಿ ಟೈಮ್ ಈಗ ಹಂಗೇನೆ, ಅಪ್ ಟು ಜನವರಿವರೆಗೂ ಇದು ಹಂಗೇನೆ.
ಹಾಂ
ಇವಾಗ ಯಾವ್ದು ಹೇಳು, ಅಕ್ಟೋಬರ್ ಅಲ್ವಾ?
ಹಾಂ
ಅಕ್ಟೋಬರ್, ನವಂಬರ್, ಡಿಸೆಂಬರು 3 ತಿಂಗಳು ಬೇಗ ಕತ್ಲೆ ಆಗುತ್ತೆ. ಬೆಳಗ್ಗೆ ಹೊತ್ತು ಬೇಗ ಬೆಳಕಾಗುತ್ತೆ.
ಹೌದು, ಮುಂಚೆ ಇಲ್ಲಿ ಬೇಗ ಕತ್ಲೆನೇ ಆಗ್ತಾ ಇರ್ಲಿಲ್ಲ.
ಹ್ಞೂ, ಸೂರ್ಯ ದಿಕ್ಕು ಬದಲಾವಣೆ ಮಾಡ್ತಾನೆ. ಈಗ ನೋಡಮ್ಮ, ಈಗ ನಮ್ಮನೆ ಇಲ್ಲಲ್ವಾ, ಈಗ ಸೂರ್ಯ ಇಲ್ಲಿ ಹುಡ್ತಾ ಇದ್ದ ಬೆಳಿಗ್ಗೆ ಹೊತ್ತು, ಈಗ ಈ ಡೈರೆಕ್ಷನ್ಗೆ ಬಂದವನೆ, ಅಲ್ಲಿಂದ ಈ ಕಡೆಗೆ ಬಂದವನೆ.
ಹಾ, ಈಗ ಓಕೆ.
ಈಗ ಏನು ಗೊತ್ತಾ, ನಮ್ಮ ಮನೆ ಮುಂದೆ ಫುಲ್ ನೆರಳು ಬರುತ್ತೆ.
ಹ್ಮ್
ಈ ಮನೆ ಮುಂದೆ ಪಾರ್ಕ್ ಮಾಡಿದ್ರೆ ಮುಂಚೆ ನೆರಳು ಏನಾಯ್ತಾಯ್ತು ಗೊತ್ತಾ, ಮನೆಗೆ ಈಗ ಬಿಸಿಲು ಹಿಂಗೆ ಬರ್ತಾಯಿತ್ತು.
ಹ್ಮ್ ಹ್ಮ್
ಈಗ ಸೂರ್ಯ ಹಂಗೋದಾಗ ಹಂಗೋದಾಗ ಏನಾಗುತ್ತೆ, ಮನೆ ನೆರಳು ಆ ಫ್ರಂಟ್ಗೆ ಬರುತ್ತೆ.
ಕಾರ ಬೈಕಾ?
ಕಾರ್ ನೋಡೋಣ,
ಹಾಂ ಓಕೆ.
ಓಡಿಸ್ತೀಯಾ?
ಹಾಂ
ಓಡಿಸ್ತೀಯಾ ಓಡಿಸ್ತೀಯಾ?
ಬೇಡ, ಲೇಟ್ ಆಗುತ್ತೆ, ನಾನು ನಿಧಾನಕ್ಕೆ ಬರ್ತೀನಿ.
ನನ್ನ ಕಾರ್ನೇ ಓಡ್ಸೋದಾಯ್ತು, ನಾನು ನನ್ನ ಕಾರೇ ತೆಗಿತಾ ಇಲ್ಲ.
ನಂದೆಲ್ಲ ನಿಂದು, ನಿಂದೆಲ್ಲ ನಂದು, ಓಕೆನಾ?
ಹ್ಞೂ.
ಆ ನಂಬರ್ ಪ್ಲೇಟ್ ಏನಂತೆ?
ನಂಬರ್ ಪ್ಲೇಟ್ ಅವ್ರಿಗೆ ಇವತ್ತೇನಾದ್ರು ನಾನು ಊರ ಕಡೆ ಬರ್ತೀನಿ ಅಂತ.
ನೀನೇ ಹೇಳ್ಬಿಟ್ಟಿದ್ದಾ ಬರ್ತೀನಿ ಅಂತ?
ಅಲ್ಲ, ಮನೆ ದೇವ್ರಿಗೆ ಹೋಗೋಕೆ, ನೀವು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಬೇಕಮ್ಮ. ಯಾವಾಗ ಹೋಗೋಣ?
ಹೋಗ್ಬೇಕು, ನಮಗೆ ಸಮಯನೇ ಇದಾಗ್ತಾಯಿಲ್ಲ.
ನೆಕ್ಸ್ಟ್ ಸಂಡೇ.
ನೋಡೋಣ,
ಸ್ಯಾಟರ್ಡೆ ಹೋಗಿ ಮನೇಲಿ ಆಲ್ಟಾಗಿ ಅಲ್ಲಿ ಹೋಗೋಣ. ಒಂದೇ ದಿನ ಲಾಂಗ್ ಜರ್ನಿ ಆಗುತ್ತೆ.
ಆಗಲ್ಲ ಹಂಗೆಲ್ಲ.
ಹ್ಞೂ.
ಸ್ಯಾಟರ್ಡೆ ಸಂಡೇ ನಾನು ಬೇರೆ ಪ್ಲ್ಯಾನ್ ಇದೆ, ನೋಡೋಣ.
ಸರಿ ಆಯಿತು, ಬಾ ನೋಡೋಣ. ಮತ್ತು ಏನೋ ಮಾಡೋದಾಯ್ತು.
ಬೆಳಿಗ್ಗೆ ಎಷ್ಟೊತ್ತಲ್ಲಿ ಗೊತ್ತೋಗಿದ್ದವನು? ಒಂದು 11:30, 12 ಗಂಟೆ. ಈಗ 7 ಗಂಟೆ ಆಗಿದೆ. ಸೊ ಒಳಗಡೆ ಕಾರ್ದು ಆನ್ ಸೌಂಡ್ ಆಗಿದ ತಕ್ಷಣ ಬಂದವರೇ ಅಂತ ಅನ್ನಂತೆ, ಬರ್ತಾನೆ ಇಲ್ಲ. ಏನು ನೋಡ್ತಿದ್ಯಾ ಹಂಗೆ ಹುಡುಕ್ತಾ ಇದೆಯಲ್ಲ?
ಸ್ಕೂಟ್ರ್ ಪಾಸ್ ಆಗುತ್ತಾ ಅಂತ ನೋಡ್ತಾ ಇದ್ದೀನಿ, ಹಿಂದೆ ಗಾಡಿ ಬರ್ತಾ ಇದೆ ಅಂತ.
ಓ, ಇವ್ರು ಬೇಗ ನಾನು ಅದಕ್ಕೆ ಫೋನ್ ಮಾಡದೆ ತೆಗಿತಾನು,
ಬಾಗುರು ಪಾಸ್ ಆಗುತ್ತೆ. ಹೆಣ್ಣು ಮಕ್ಕಳ
ಅದಕ್ಕೆ ಯೋಚನೆ ಮಾಡಿರೋದು.
ಅದಕ್ಕೆ ಯೋಚನೆ ಮಾಡಿರೋದು.
ಅಲ್ಲಿ ನೋಡಿ, ಅದೆಲ್ಲ ತಗ್ಗಿಸ್ಕೊಂಡು. ಅಥರ್ವಾ, ಅದೇನೋ ತಗೊಂಡಿದ್ಯಾ ಅಷ್ಟೊಂದು? ಯಪ್ಪಾ, ಏನಕ್ಕೆ ನಿಂಗೆ ಅಷ್ಟೊಂದು ತೆಗಿಸ್ಕೊಳ್ಳೋದು? ಕ್ರಯನ್ಸ್ ಕ್ರಯನ್ಸ್ ಅನ್ಕೊಂಡು ನಿಂದೊಳ್ಳೆ ಕತೆ ಕಣೋ. ಅಷ್ಟೊಂದು ಕ್ರಯನ್ಸಾ? ಚೆನ್ನಾಗ್ ಕಲರ್ ಹಚ್ಚದ?
ಹಚ್ಬೇಕು.
ಇನ್ನೂ ಹಚ್ಬೇಕಾ? ಸಾಕಾಗಿಲ್ವಾ ಹಚ್ಚಿರೋದು?
ಬಾಯ್.
ಬರ ಹತ್ರ ಬಾ. ಹಾಂ, ಈಗ ಬಾಯ್ ಮಾಡು.
ಬಾಯ್ ಸಾಮ್ಯ ಮಮ್ಮಿ.
ನಾಳೆ ಹೋಯ್ತೀಯಾ?
ನಾಳೆ ಸ್ಕೂಲು.
ಹಲೋ ಪಾಪ, ಪಿ ಪಿ ಸೌಂಡ್ ಅಂತ ಐತೆ ಮನೇಲಲ್ಲಿ.
ಸೌಂಡ್ ಬಂತ ಹಾರ್ನ್ ಮಾಡಿದ್ದು ಪಿ ಪಿ ಅಂತ? ಅದಕ್ಕೆ ನಿಂಗೆ ಗೊತ್ತಾಗೋಯ್ತಾ ಬಂದ್ರು ಅಂದ?
ಹಾಂ, ಗೊತ್ತಾಗುತ್ತೆ ನಮ್ಮ ಕಾರ್ ಅದೇನು ಸೌಂಡ್ ಅನ್ನೋದು.
ಆರ್ಯ ಎಲ್ಲಿ?
ಆಯಾ ಅಜ್ಜಿ ಮನೆ.
ಈಗ ಅಥರ್ವನ್ ಕರ್ಕೊಂಡು ಈಗ ಹಾಗೆ ತರಕಾರಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಏನಂತ ಅಂದರೆ ಸಂಜೆ ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ ಮಧ್ಯಾಹ್ನ 2 ಗಂಟೆಗೆ ಹಾಕ್ಬಿಡ್ತಾರಂತೆ. ಫ್ರೆಶ್ ಆಗಿರೋ ತರಕಾರಿಗಳು ಇರುತ್ತಂತೆ. ಇಷ್ಟೊತ್ತಲ್ಲಿ ನೋಡಿ ಆಲ್ರೆಡಿ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಬಟ್ ಚೆನ್ನಾಗಿರುತ್ತೆ ಇಲ್ಲಿ ತರಕಾರಿ, ಹಾಗಾಗಿ ನಾವು ಇಲ್ಲೇ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ. ಈಗ ಸ್ವಲ್ಪ ಖಾಲಿ ಆಗಿತ್ತು ಆಲ್ರೆಡಿ. ಆ ಹುಡುಗ ಹೇಳ್ತಾ ಇದ್ರು, ಅಕ್ಕ ಮಧ್ಯಾಹ್ನನೇ ಬಂದ್ಬಿಡಿ, ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ ಎಲ್ಲ ಐಟಮ್ಸು ಬಂದಿರುತ್ತೆ ಅಂತ. ಸೊ ಈಗೇನಿದೆ ಅದನ್ನು ತೊಗೊಂಡೋಗೋಣ ಅಂತ ತೊಗೊಂಡೋಗ್ತಾ ಇದ್ದೀವಿ. ಬೀನ್ಸ್, ಕ್ಯಾರೆಟು, ಈ ಪಲ್ಯಗಳು, ಈ ತರಕಾರಿಗಳ ಪಲ್ಯಗಳು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಆ ತರಕಾರಿನೆಲ್ಲ ಕಟ್ ಮಾಡಿ ಹಿಂದಿನ ದಿನನೇ ಇಟ್ಕೊಬೇಕು.
ಸೊ ಈ ಕೆಲಸಗಳು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಬಟ್ ಏನು ಮಾಡಬೇಕು, ನಮ್ಮ ದೇಹಕ್ಕೆ ಬೇಕಾಗಿರೋ ಅಂಥ ಪ್ರೋಟೀನು, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಸಿಗಬೇಕು ಅಂತ ಅಂದರೆ ಸ್ವಲ್ಪ ಕಷ್ಟಪಟ್ಟು ಮಾಡ್ಕೊಳ್ಳೇಬೇಕು. ಹಾಗಾಗಿ ನಾವೇನು ಮಾಡ್ತೀವಿ, ಈ ವರ್ಕಿಂಗ್ ಇರೋರು ಬೆಳಗ್ಗೆ ಹೋಗೋ ಅರ್ಜೆಂಟಲ್ಲಿ ಈಸಿ ಆಗುವಂಥದ್ದನ್ನ ಮಾಡಿಟ್ಬಿಡೋದು, ಆ ಥರ ಮಾಡ್ಕೊತೀವಿ. ಸ್ವಲ್ಪ ರಿಸ್ಕ್ ತೊಗೊಂಡ್ರೆ ಎಲ್ಲ ಆಗುತ್ತೆ. ಹಾಗಾಗಿ ಇಲ್ಲ, ಮಕ್ಳಿಗೂ ತಿನ್ನಿಸ್ಬೇಕು, ಅಭ್ಯಾಸ ಮಾಡಬೇಕು, ಮತ್ತು ನಾವು ಸ್ವಲ್ಪ ಹೆಲ್ದಿಯಾಗಿರಬೇಕು, ಎಲ್ಲನೂ ನಿಭಾಯಿಸಬೇಕು ಅಂತಂದರೆ ಎನರ್ಜಿ ಬೇಕೇ ಬೇಕು. ಹಾಗಾಗಿ ಸ್ವಲ್ಪ ಎಲ್ಲ ತರಕಾರಿಗಳನ್ನ ತೆಗೆದಿಟ್ಕೊಂಡು ರಾತ್ರಿನೇ ಪ್ರಿಪೇರ್ ಮಾಡ್ಕೊಬಿಡೋಣ, ಬೆಳಗ್ಗೆಗೆ ಏನು ಪ್ರಿಪೇರ್ ಮಾಡ್ಬೇಕು ಅಂದ್ಕೊಂಡಿದ್ವೋ ಅದಕ್ಕೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಆಲ್ಮೋಸ್ಟ್ ಏನಾಗ್ಬಿಡುತ್ತೆ, ಅಮ್ಮನ ಮನೇಲಿ ಸಂಜೆ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ, ಮಗು ಕರ್ಕೊಬರೋದಕ್ಕೆ ಅಂತ ಹೋಗ್ತೀವಲ್ಲ, ಆ ಟೈಮಲ್ಲಿ ಈ ಥರ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋದು ಇದನ್ನೆಲ್ಲ ಮಾಡಿಕೊಂಡ್ರೆ ಆಗುತ್ತೆ ಅಂತ. ಏನೋ ಜೀವನ ಸಾಗಿಸ್ಬೇಕಲ್ಲ, ನಡೆಸ್ಬೇಕು, ಕಷ್ಟನೋ ಸುಖನೋ ದಿನಗಳು ಮುಂದೆ ಹೋಗ್ತಾ ಇರಬೇಕು, ಮಕ್ಕಳು ಹಾಗೆ ದೊಡ್ಡವರಾಗ್ತಾ ಇರಬೇಕು. ಸೊ ಒಂದಷ್ಟು ತರಕಾರಿ ಅದು ಇದು ಅಂತ ಅಂದ್ಬಿಟ್ಟು ತೊಗೊಂಡಿದ್ದಾಯಿತು. ನನ್ನ ಫೇವ್ರೇಟ್ ಅವರೆಕಾಯಿ. ಅವರೆಕಾಯಿ ಅಂದರೆ ನಂಗೆ ಎಷ್ಟು ಇಷ್ಟ ಅಂತಂದರೆ ಅವರೆಕಾಯಿ ಪಲಾವು, ಅವರೆಕಾಯಿ ಗೊಜ್ಜು, ಕಾಳ್ದು ಎಲ್ಲ ಇಷ್ಟ ಆಗುತ್ತೆ ನನಗೆ. ಸೊ ಅವರೆಕಾಯಿ ತೊಗೊಂಡೆ, ಕೆಜಿ 60 ರೂಪಾಯಿ ಅಂತ ಹೇಳ್ತಾಯಿದ್ರು. ಚೆನ್ನಾಗಿರುತ್ತೆ ಅವರೆಕಾಯಿಂದ ಮಾಡುವಂಥದ್ದು. ಹಾಗೆ ಸ್ವಲ್ಪ ದಿನಸಿ ತೊಗೊಳೋದಿತ್ತು, ಎಲ್ಲನೂ ತೊಗೊಳ್ಳೋ ಅಂಥದ್ದು ಏನಿರಲಿಲ್ಲ, ಕೆಲವೊಂದು ಏನಿರಲಿಲ್ಲ ಅದನ್ನು ಮಾತ್ರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ರವೆ, ಅವಲಕ್ಕಿ ಇಂಥದ್ದೇನು ಕೆಲವೊಂದು ಬೇಕಲ್ಲ ಅದನ್ನು ಮಾತ್ರ ತೊಗೊತಾ ಇದ್ದೀನಿ. ನಮ್ಮನೇಲಿ ಗ್ರಾಸರಿ ಅಂತ ಬಂದಾಗ ಒಂದೇ ಸಲ ತೊಗೊಂಡ್ರು ಮಧ್ಯದಲ್ಲಿ ಏನಾದ್ರು ಖಾಲಿ ಆದರೆ ಅಲ್ಲೇ ಸೂಪರ್ ಮಾರ್ಕೆಟಿಗೆ ಎವ್ರಿ ಡೇ ಕಳಿಸ್ತೀನಿ ನಾನು. ಬೆಳಗ್ಗೆ ಎದ್ದಿದ ತಕ್ಷಣ ನವೀನ್ಗೆ ಏನೇ ಬೇಕಿದ್ರೂ ಅಲ್ಲಲ್ಲೇ ತರಿಸ್ಕೊಂಡ್ಬಿಡ್ತೀವಿ. ಸೊ ಈಗ ಒಂದಷ್ಟು ಸಾಮಾನು, ದಿನಸಿ ಸಾಮಾನು ಏನಿದೆ ಅದನ್ನು ತೊಗೊಂಡಿದ್ದಾಯಿತು. ನವೀನ್ ಕಾರಲ್ಲಿ ಸ್ವಲ್ಪ ಇಡ್ತಾ ಇದ್ದಾರೆ, ಸೋಪು ಪೇಸ್ಟು ಅದು ಇದು ಇರುತ್ತಲ್ಲ ಅಂಥದನ್ನೆಲ್ಲ.
ಏನು? ಹಾಂ, ಏನಾಯ್ತು?
ನನ್ನ ಜಡ್ಜ್ಮೆಂಟ್ ಕಿತ್ಕೊತಾನೆ.
ನಿನ್ನ ಸ್ಕೆಚ್ ಪೆನ್ ಕಿತ್ಕೋತವನ?
ಹಾ.
ಏನು ಮಾಡಲ್ಲ ಮಗ್ನೆ, ಅವನೇನು ಕಿತ್ಕೊಳಲ್ಲ. ಅಲ್ಲಿ ನೋಡು, ಕೊಡ್ತಾ ಇಲ್ಲ ಅಂತ ಹೆಂಗಂತವನೆ. ಕೊಡ್ತಾ ಇಲ್ವಾ ಆರ್ಯ? ಆರ್ಯ ಕೊಡ್ತಾ ಇಲ್ವಾ ಅಣ್ಣ?
ಯಾಕಂದ್ರೆ ತುಂಬಾ ಇಷ್ಟ ನಂಗೆ
ಏನಿಷ್ಟ?
ಕಲರ್ಸ್.
ಕಲರ್ಸ್ ತುಂಬ ಇಷ್ಟನಾ? ಇಲ್ಲಿ ನೋಡವನು ನಿಂಗೆ ಈಗ ಒಡೆದು ಕಿತ್ಕೊಬಿಡ್ತಾನೆ.
ಹಾ. No!
ನೋಡಲಿ ಹೆಂಗಂತವ್ರೆ, ಬೈತವನೆ ನಿಂಗೆ ಕೊಡ್ತಾ ಇಲ್ಲ ಅಂತ.
No! No!
ಆರ್ಯ ಏನದು? ಹಾ
Judgment! ಅಮ್ಮ, ಅಮ್ಮ.
ಆರ್ಯ ವಾಕರಲ್ಲಿ ಓಡಾಡ್ಬೇಕಾದ್ರೆ ಮ್ಯಾಟ್ ತೆಗ್ದಿಡ್ಬೇಕು.
ಮಮ್ಮಿ, ನಾನು ಈ ಕಲರ್ ಮಾಡ್ತೀನಿ.
ಮಾಡು ಆಯಿತು. ಅವರೆಕಾಯಿ ತೊಗೊಬಂದಿದ್ದೀನಿ, ಅವರೆಕಾಯಿ ಸುಲಿಬೇಕು.
ಒಂಚೂರು ಮುದ್ದೆನೆ ಬೆಟರ್ ಅನ್ಸುತ್ತೆ. ಫ್ರೆಂಡ್ಸ್, ಈಗ ತರಕಾರಿ ಎಲ್ಲ ತಗೊಂಡ್ ಬಂದೆ. ಹೆಂಗಿದ್ರು ಇಲ್ಲಿ ಟೈಮ್ ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ ಈ ಅವರೆಕಾಯಿ ಸುಲ್ತ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಅವರೆಕಾಯಿ ತಗೊಂಡ್ ಬಂದೆ. ನಾಳೆ ಬ್ರೇಕ್ಫಾಸ್ಟ್ಗೆ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಮುಂಚೆ ಇವತ್ತೇನಾದ್ರೂ ಬಾತ್, ಆಕ್ಚುಲಿ ಇವತ್ತು ಟೊಮ್ಯಾಟೊ ಬಾತ್ ಮಾಡಿದ್ದೆ, ಬದನೆಕಾಯಿ ಮತ್ತೆ ಟೊಮ್ಯಾಟೊ ಹಾಕ್ಬಿಟ್ಟು ಬಾತ್ ಮಾಡಿದ್ದೆ. ಇವತ್ತು ಅದನ್ನ ಮಾಡಿಲ್ಲ ಅಂದ್ರೆ ನಾಳೆಗೆ ಅವರೆಕಾಯಿ ಬಾತ್ ಮಾಡ್ಬೋದಿತ್ತು. ಸುಮ್ಮನೆ ಇರು ಅಥರ್ವ. ಅಲ್ಲಿ ನೋಡಲ್ಲಿ, ಅವರಿಬ್ರು ನೋಡ್ಕೊಂಡು ಸಿಪ್ಪೆ ಹಾಕೋ ಕಡೆ ಕಾಳು ಹಾಕಿದೆ, ಕಾಳು ಹಾಕೋ ಕಡೆ ಸಿಪ್ಪೆ ಹಾಕಿದೀನಿ.
ಏನಾದರೂ ಹಾಕು, ಆದರೆ ಹುಳ ಗಿಳ ಹಾಕ್ಬಿಟ್ಟಿಯಾ?
ಹ್ಞೂ, ಆ ಕಡೆ ಹೋಗು ಅಣ್ಣ, ನೀನು ಆ ಕಡೆ ಹೋಗು, ಆಟ ಆಡಿ ಹೋಗಿ ಆ ಕಡೆ.
ಈ ಕಡೆ ಬರ, ನಿಮ್ಮ ಅಣ್ಣನ ಜೊತೆ ಬರ. ಆರ್ಯ
ಹೋಗಿ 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 ಹೋಗಿ. ಏ, ತಳ್ಬಿಡ ಮಗ್ನೆ.
ಎಳ್ಕೊಂಬಂಗ ಏನಾಗಲ್ಲ, ಅವ್ನು ಬರ್ತಾನೆ. ಕಾಲೇನು ಕೆಳಗಡೆ ಟಚ್ ಆಗ್ತಿಲ್ಲ.
ಅವರೆಕಾಳು ಹಾಕಿ ಪೊಂಗಲ್ ಮಾಡಿದ್ರೆ
ನಮ್ಮ ಯಾರದು ನಮ್ಮ ಪ್ರಭು ಶೆಟ್ಟಿ ಉಪ್ಪಿಟ್ಟಿಗೆ ಮಟನ್ ಹಾಕಿ
ಕೀಮಾ ಉಪ್ಪಿಟ್ಟು ಅಂತ.
ಕೀಮಾ ಉಪ್ಪಿಟ್ಟನ್ನು ಮಾಡ್ತಾರೆ. ನೀನು ಪೊಂಗಲ್ ಮಾಡಬಾರ್ದಾ? ಮಾಡು, ಏನು ತೊಂದರೆ ಇಲ್ಲ.
ಅಮ್ಮ, ಅವರೆಕಾಳು ಹಾಕ್ಬಿಟ್ಟು ಪೊಂಗಲ್ ಮಾಡಿದ್ರೆ
ಅವರೆಕಾಳು ಉಪ್ಪಿಟ್ಟು ಮಾಡ್ತಾರೆ, ಅವರೆಕಾಳು ಬಾತ್ ಮಾಡ್ತಾರೆ.
ಏನಮ್ಮ? ಮಾಮೂಲಿ ಇದು ಅಕ್ಕಿ ಮತ್ತೆ ಬೇಳೆ ಬೇಯಿಸ್ಕೊಂತೀವಲ್ಲ, ಆವಾಗ್ಲೇ ಅವರೆಕಾಳನ್ನ ಹಾಕ್ಬಿಟ್ಟು ವಿಷಲ್ ಹಾಕ್ಸ್ಕೊಬಿಡೋದು.
ಹೊಸ್ದಾಗಿ ಮಾಡೋ ರಮ್ಯಾ, ಪ್ರಯೋಗಗಳು ಮಾಡ್ತಾ ಇರ್ಬೇಕು ಅವಾಗವಾಗ.
ಅವರೆಕಾಳು ಪೊಂಗಲ್ ಅಂದ್ಬಿಟ್ಟು ನಾನು ಸರ್ಚ್ ಮಾಡಿ ನೋಡ್ತೀನಿ ಯಾರಾದ್ರೂ ಮಾಡಿದಾರ ಅಂತ ಅಂದ್ಬಿಟ್ಟು.
ಅವರೆಕಾಯಿ ಪೊಂಗಲ್ ಮಾಡೋರೆ ಕಣೆ,
ಅಲ್ವಾ, ಹಾಕ್ತಾರಲ್ವಾ? ನನ್ಗೂ ಎಲ್ಲೋ ಅದಕ್ಕೇನೆ ನೆನ್ಪಾಯ್ತು ಪೊಂಗಲ್
ಅವರೆಕಾಳು ಪೊಂಗಲ್
ಮಾಡೋರೆ.
ಮಾಡ್ತಾರೆ. ನಾನು ಎಲ್ಲೋ
ನಂಗೆ ನಿಮ್ಮಮ್ಮ ಹೇಳಿದ ಅವರೆಕಾಳು ಏನು ಪಲಾವ್ ನಂಗೆ ಕೇಳಿಸ್ತು.
ಖಾರ ಪೊಂಗಲ್. ಇಲ್ಲ ಇಲ್ಲ, ಪೊಂಗಲ್ಗೂ ಹಾಕವ್ರೆ.
ಪಲಾವ್ ಅಲ್ಲ ಪೊಂಗಲ್. ಪೊಂಗಲ್ಗೆ ಹಾಕ್ತಾರೆ.
ಮಾಡಿಯಾ?
ಅದಕ್ಕೆ ನಾಳೆ ಪೊಂಗಲ್ ಮಾಡ್ಬಿಡ್ತೀನಿ,
ಇದು ಆ್ಯಕ್ಚುಲಿ ಸೀಸನ್ ಸ್ಟಾರ್ಟ್ ಆಯ್ತಾ
ನಮಗೂ ಮಾಡಿ ಇದ್ದಾವೆ.
ಎಲ್ರಿಗೂ ಮಾಡ್ತೀನಿ. ಹಾ, ನಿಮಗೂ ಮಾಡ್ಬಿಡ್ಲಾ ಬೆಳಗ್ಗೆಗೆ?
ಮಾಡ್ಬಿಡ ತೆಗಿ. ಹೇಗೋ ನನಗೂ ಮಾಡೋಕ್ಕಾಗ್ತಿಲ್ಲ,
ಬೆಳಗ್ಗೆ ಹೊತ್ತು ನಾನೇ ಮಾಡ್ಬಿಡ್ತೀನಿ.
ಖುಷಿ ಪಟ್ಬಿಡ್ತೀನಿ.
ನಾಳೆ ನನ್ನ ಡ್ರೈವಿಂಗ್ ಕ್ಲಾಸು ಇದೆ, ಆ್ಯಕ್ಚುಲಿ ಹೋಗ್ಬೇಕು.
ರಮ್ಯಾ? ನಿಂಗೆ ಏನು ಗೊತ್ತಾ, ಡ್ರೈವಿಂಗ್ ಕ್ಲಾಸ್ ನಿಂಗೆ ನೆಸೆಸಿಟಿನೇ ಇಲ್ಲ.
ಅದು ಯಾವತ್ತೋ ಮುಗ್ದೋಗಿರೋದು.
ಅವ್ರು ಹೇಳ್ಕೊಡ್ತಿರೋ ಕಾರು, ನೀನು ಓಡಿಸ್ತಿರೋ ಕಾರು ಡಿಫ್ರೆಂಟು. ಅಂದರೆ ಗೇರ್ಲೆಸ್ ನಿಂದು, ಅದು ಗೇರು
ಈಗ ಇನ್ನೇನು ಫೀಸ್ ಕಟ್ಬಿಟ್ಟಿದ್ದೀನಿ.
ಕಟ್ಬಿಟ್ಟಿದ್ಯಾ ಅಂತ ಹೋಗ್ಬೇಕಷ್ಟೇ. ಏನಪ್ಪ ಅಂದರೆ ನಿನ್ಗಿದು ಆಲ್ರೆಡಿ ನೀನು ಚೆನ್ನಾಗೇ ಓಡಿಸ್ತಿದ್ಯಾ.
ಹಾ, ಅಂದ್ರೆ ಅಟ್ಲೀಸ್ಟ್ ಸ್ವಲ್ಪ ಸ್ಟೇರಿಂಗ್ ಬ್ಯಾಲೆನ್ಸ್ ಆದ್ರೂ
ಏನು ಕೀ ಬೇಕಂತೆ ನಿನ್ನ car key?
ಕೊಡಿ. ಆಯ್ತು, ಸೈಲೆಂಟ್ ಆಗಿರ್ಲಿ.
Car key car key car key
ಹಂಗೆ ಮಾಡ್ಲಾ? ಪೊಂಗಲ್ ಮಾಡ್ಬಿಡ್ತೀನಿ.
ಖುಷಿ ಆಯ್ತೀನಿ ತೆಗಿ ಬೆಳಿಗ್ಗೆ ಅದು. ಬೆಳಗ್ಗೆ ಹೆಂಗೋ ನನಗೂ ಮಾಡ್ಬಿಟ್ಲು ಅಂತ.
ಹೋಗ ಅಲ್ಲೋಗು. ಬಾಯ್ ಕೊಟ್ಟರೆ ಏನು ಮಾಡ್ತಾನೆ ಗೊತ್ತಾ, ಬಾಯಿಗೆ ಹಾಕತ್ತಾನೆ.
ಸಾಂಬಾರ್ ಗಿಂಬಾರ್ ಮಾಡ್ಕೊತೀನಿ ನಾನು.
ಅದೇ ಬೇಜಾರು ನನಗೆ.
ಹಾ,
ಸಾಂಬಾರ್ ಮಾಡ್ಕೊತೀನಿ.
ಸಾಂಬಾರ್ ನಿಂಗೆ ಮಧ್ಯಾಹ್ನಕ್ಕೆ ಇವತ್ತು ನಾನು ಮಾಡ್ಕೊಟ್ಟಿದ್ದೀನಲ್ಲ ಅಮ್ಮ, ಅದೇ ಆಯ್ತದೆ.
ಅದೇ ಆಗುತ್ತೆ. ಹಾಂ,
ಬೆಳಿಗ್ಗೆ ಆಕ್ಚುಲಿ ಬದನೆಕಾಯಿ ಬೇಳೆ ಹಾಕಿ ಸಾಂಬಾರು ಫುಲ್ಲು
ನಾಳೆ ಬುಧವಾರ ಅಲ್ವಾ, ಬಿರಿಯಾನಿ ಏನಾದರೂ ಮಾಡ್ಕೊಂಡ್ರಾಯ್ತು ನೈಟ್ ಊಟಕ್ಕೆ.
ನೈಟು.
ಹ್ಞೂ
ಅಷ್ಟೇ.
ಆಕ್ಚುಲಿ ಇವತ್ತು ಬೆಳಿಗ್ಗೆ ಬದನೆಕಾಯಿ ಬಾತು, ಬದನೆಕಾಯಿ ಬೇಳೆ ಹಾಕಿ ಸಾಂಬಾರು ಎರಡು ಬೆಳಿಗ್ಗೆನೆ ಮಾಡಿದೆ. ಆಮೇಲೆ ಇವತ್ತು ಮಧ್ಯಾಹ್ನ ಏನು ಸಾಂಬಾರು ತಗೊಬಂದಿರ್ಲಿಲ್ಲ, ಇಲ್ಲಿ ಅಮ್ಮ ಮಾಡಿದ ಸಾಂಬಾರು ಇತ್ತು ಅಂತ ಅದರಲ್ಲೇ ಊಟ ಮಾಡ್ಕೊಂಡಿದ್ದಾರೆ. ಈಗ ಆಕ್ಚುಲಿ ನಮ್ಮ ಮನೆಯಿಂದ ಸಾಂಬಾರು ತಗೊಂಡ್ ಬಂದೆ. ಇಲ್ಲಿ ಮಕ್ಳಿಲ್ಲೇ ಇದ್ನಲ್ಲ ಆರ್ಯ, ಅವನನ್ನ ಕರ್ಕೊಂಡು ಹೋಗ್ಬೇಕಲ್ಲ.
ಬೀಳಿಸ್ತಾ ಕೆಳಗೆ.
ಆರ್ಯ.
ಇಲ್ಲೈತೆ ನೋಡು.
ಯಪ್ಪ, ದಿನಗಳಂತೂ ಎಷ್ಟು ಬೇಗ ಆಗ್ತಿದೆ ಅಂತ ಗೊತ್ತೇ ಆಗ್ತಲ್ಲ. ಇನ್ನೇನು ಆರ್ಯಂಗೆ
ಆಗಲೇಬೇಕು ಅಪ್ಪ, ದೇವ್ರನ್ನೇ ಆಗಲೇಬೇಕು. ನನಗೆ ಇನ್ನೊಂದು ವರ್ಷ ಹೆಂಗೆ ಬೇಗ ಆಗುತ್ತೆ ಅನಿಸ್ತಿದೆ ಸೀರಿಯಸ್ಲಿ.
ಮಕ್ಳು ದೊಡ್ಡವರಾಗ್ಬೇಕು, ಆರ್ಯ ದೊಡ್ಡವನಾಗ್ಬೇಕು.
ಹಾಂ,
ಇದ್ಯಾಕೋ ಮಗ್ನೆ, ಅಯ್ಯೋ.
ನಮ್ಮ ಮಾತಾರ ಒಂದು ನಮ್ಗೆ ಟೆನ್ಷನೇ ಇಲ್ಲ ಗುರು. ಅವ್ನಿಗೆ ಏನಾದ್ರು ಕೊಟ್ಟರೆ ಅವ್ನ ಪಾಡ್ಗೆ ಅವ್ನು ಕೆಲಸ ಮಾಡ್ತಾ ಕೂತಿರ್ತಾನೆ, ಫೋನ್ ಕೇಳಲ್ಲ ಏನಿಲ್ಲ. ಅವ್ನು ನೋಡು ಪಾಪ, ಅವ್ನ ಪರವಾಗಿ ಅವನು ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಾನೆ.
ಅವ್ನ್ ಬೆಳಿಗ್ಗೆಯಿಂದ ಅದೆಷ್ಟು ಕಲರ್ ಹಚ್ಚಿದಾನೋ ಸ್ಕೆಚ್.
ಏ ಚೇರ್ ತಳ್ಳಿಬಿಟ್ಟಿದ್ಯಾ ಆ ಕಡೆ, ಗ್ಯಾಪಲ್ಲಿ ಬಿದ್ದೋಗುತ್ತೆ ಎಲ್ಲ. ಇಲ್ಲ ಮಗನೇ, ಅವ್ನು ಬಂದ ಕಣೆ ಎಲ್ಲನೂ ಕಿತ್ಕೊಂಡ್ಬಿಡ್ತಾನೆ ಅವನು, ಬಾಯಿಗೆ ಹಾಕಂತಾನೆ. ಆ್ಯಕ್ಚುಲಿ ತಿನ್ನೋದು ಬಿಟ್ಬಿಟ್ಟಿದ್ದೆಲ್ಲ ಏನಕ್ಕೆ ತೆಗೆಸ್ಕೊಂಡ ಅವನು ಡಾರ್ಕ್ ಫ್ಯಾಂಟಸಿ?
ಅವನು ನೋಡ್ಬಿಟ್ಟು ಮಮ್ಮಿ ಇದ್ ನಿನಗ್ ಬೇಕಾ ಅಂತ ಅಂದ್ರೆ ಅವನಿಗ್ ಬೇಕು ಅಂತ ಅನ್ನಿಸ್ತಾ ಇದೆ ಅಂತ.
ಎತ್ಕೊಡ ಬೀಳಿಸ್ತಾ. ಏ ತಿನ್ನಲ್ಲ ಕಣೆ ಅವನು, ತಿನ್ನೋದಾಗಿರೋ ಆಗಲೇ ತೊಗೊಂಡು ತಿಂತಾ ಇದ್ದ.
ಇಲ್ಲ, ಓಪನ್ ಮಾಡಕ್ ಹೋದ, ನಾನು ಬೇಡ ಮಗ್ನೆ ಇವಾಗ ಊಟ ಮಾಡ್ಬೇಕು, ಬೆಳಿಗ್ಗೆ ತಿನ್ನು ಅಂತ ಅಂದೆ. ಅದಕ್ಕೆ ಅವ್ನು ಸುಮ್ಮನಾದ.
ಪಾಪು ನೀನೇ ಏನಂತ ಹೇಳ್ದೆ ಹೇಳು, ಮಮ್ಮಿ ಸ್ನ್ಯಾಕ್ಸ್ಗೆಲ್ಲ ಫ್ರೂಟ್ಸ್ ತೊಗೊಂಡೋಗ್ಬೇಕು, ಬಿಸ್ಕೆಟ್ಟು ಚಾಕ್ಲೇಟು ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ನೀನೇ ಯಾಕೆ ಬಿಸ್ಕೆಟ್ ತೆಗೆಸ್ಕೊಂಡಿದ್ಯಾ ಮಮ್?
ಯಾವತ್ತೋ ಒಂದಿನ ಅಲ್ಲ ಮಗ್ನೆ.
ನನ್ಗೆ ಖುಷಿ ಆಗ್ತದೆ ರಮ್ಯಾ, ಯಾಕೆಂದ್ರೆ ಕಲ್ತ್ಬಿಟ್ಟಲ್ಲ ಅಡ್ಗೆನ ಅಂತ.
ಯಾಕೆ? ನಾನು ಅಡಿಗೆ ಮಾಡ್ತೀನಲ್ಲಮ್ಮ, ಅಂದ್ರೆ ನಂಗೆ ಜಾಸ್ತಿ ಜನಕ್ಕೆ ಮಾಡಕ್
ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡೋದು ಕಲ್ತ್ಬಿಟ್ಟಲ್ಲ ಅಂತ.
ಎಲ್ಲ ಮಾಡಿದೀವಿ.
ಓಕೆ,
ಅಡುಗೆ ಕಲ್ತ್ಬಿಟ್ಟಲ್ಲ ಅಂತಾನೆ ನಂಗೆ ಒಂಥರ ಖುಷಿ ಆಗ್ತದೆ.
ನಮ್ಮ ಅಮ್ಮಂಗ್ ಖುಷಿ
ಅಡುಗೆ ಏನು ಗೊತ್ತಾ, ನೀನು ಗಂಡ ಹೆಂಡ್ತಿ ಒಂದು ಮಗು ಅಷ್ಟು.
ಅಷ್ಟೇ. ನಂಗೆ ಕ್ವಾಂಟಿಟಿ ಜಾಸ್ತಿ, ನಂಗೆ ಭಯ ಆಗ್ಬಿಡೋದು, ಅಷ್ಟೊಂದು ಮಾಡ್ಬೇಕಾ, ಹೆಂಗೆ ಮಾಡೋದು ಅಂತ.
ಬೆಳಗ್ಗೆ ಬಾತು ಸಖತ್ತಾಗಿತ್ತು,
ಬಟ್ ಈಗ ಮಾಡ್ತೀನಿ.
ಒಂದ್ ಲೆಕ್ಕಕ್ಕಿರಲ್ಲ ಬಿಡು.
ಅದಕ್ಕೆ ನಮ್ಮ ಅಮ್ಮಂಗ್ ಖುಷಿ, ಎಲ್ರಿಗೂ ಮಾಡ್ತಾಳಲ್ಲ ಈಗ. ಇವತ್ತು ಆಕ್ಚುಲಿ 9 ಜನಕ್ಕೆ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದು
ಹ್ಮ್.
ಇನ್ನೂ ಒಬ್ರು ತಿನ್ನಷ್ಟು ಇತ್ತು.
ಇತ್ತು. ನಿಜ ಅಡುಗೆ ಮನೆಗೆ ಹೋದಾಗ್ಲೇ ಗೊತ್ತಾಗಿದ್ದು ಆ ಹೆಣ್ಣು ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿರ್ತಾಳೆ ಅಂತ ಅಂದ್ಬಿಟ್ಟು. ಅವಳೊಂದು ಅಡುಗೆನ ರೆಡಿ, ನಾನು ಕಂಟಿನ್ಯೂಸ್ ಆಗಿ ಎಲ್ಲಿ ಕೆಲ್ಸ, ಮಕ್ಳು, ಅದು ಇದು ಅಂತ ಅನ್ಕೊಂಡು ನಮ್ಮಮ್ಮ, ಅದ್ರಲ್ಲೂ ಅಮ್ಮನ ಮನೆ ಹತ್ರ ಇರೋದ್ರಿಂದ ನಮ್ಮಮ್ಮ ಮಾಡ್ಕೊಟ್ಬಿಡೋರು.
ಇನ್ನೊಂದು ಏನಾಗುತ್ತೆ ಗೊತ್ತಾ, ಈ ಅಡುಗೆ ಮಾಡಿದಾಗ ನಾವು ತಿಂದೆ ಅದು ರುಚಿ ಸವಿಯೋದಕ್ಕಿಂತ ಬೇರೆಯವ್ರು ತಿಂದ್ರೆ ಚೆನ್ನಾಗೈತಾ ಇಲ್ವಾ ಅಂತ ಹೇಳೋವರೆಗೂ ಟೆನ್ಷನ್ ಆಯ್ತಾ ಇರ್ತದೆ.
ಬೇರೆಯವ್ರು ತಿಂದು ಅವ್ರಿಗೆ ಹೊಟ್ಟೆ ತುಂಬಿ, ನಂಗೆ ಹೊಟ್ಟೆ ತುಂಬಿತು ಮತ್ತೆ ಇವತ್ತು ಚೆನ್ನಾಗಿತ್ತು ಅಂತಾರಲ್ಲ, ಅವಾಗ ಸಿಗುತ್ತಲ್ಲ ಸ್ಯಾಟಿಸ್ಫ್ಯಾಕ್ಷನ್, ಅದು ನಮ್ಗೆ ಹೊಟ್ಟೆ ತುಂಬ್ದಂಗ ಆಗುತ್ತೆ.
ಆಗ ನಮ್ಗೆ ಹೊಟ್ಟೆ ತುಂಬ್ದಷ್ಟೇ, ತುಂಬ್ದಂಗಾಗುತ್ತೆ.
ಯೂಶಲಿ ಚಿಕ್ಕವಳಿಂದನೂ ಅಷ್ಟೇ, ನಾನು ನಮ್ಮನೇಲಿ ಯಾವ ತರ ಅಂದ್ರೆ ಈ ಬಿರಿಯಾನಿ ಮಾಡಿದಾಗ, ಪಲಾವ್ ಮಾಡಿದಾಗ, ಬಾತ್ ಮಾಡಿದಾಗ ನಮ್ಮನೆ ಕುಕ್ಕರ್ ಓಪನ್ ಮಾಡ್ತಾ ಇದ್ದಿದ್ದೆ ನಾನ್ ಇರ್ಬೇಕು, ಕುಕ್ಕರ್ ಓಪನ್ ಮಾಡ್ತಾ ಇದ್ದೀನಿ ಊಟ ಮಾಡು ಅಂತ.
ನನಗಂತೂ ನಿಮ್ಮಮ್ಮ ಯಾಕೆ ಹಿಂಗೆ ಇಷ್ಟೆಲ್ಲ ಕೇಳ್ತಾರೆ, ಚೆನ್ನಾಗೈತಾ ಚೆನ್ನಾಗೈತೆ ಹೇಳಿ ಹೇಳಿ. ಹಾಂ,
ಹಾ, ಹಂಗೆ ಅಂದ್ರೆ ಆ ತರ ತಿನ್ಕೊಂಡು, ಆಮೇಲೆ ದೋಸೆ ಆಗ್ಲಿ ಎಲ್ಲ ಬಿಸಿ ಬಿಸಿ ಬಿಸಿ. ನಂಗೆ ತುಂಬಾ, ನವೀನ್ ಸ್ವಲ್ಪ ತಣ್ಣಗಾದ್ರೂ ತಿಂತಾರೆ, ಬಟ್ ನನಗ ಹಂಗ ಆಗಲ್ಲ, ಬಿಸಿ ಬಿಸಿನೇ ತಿಂದ ಅಭ್ಯಾಸ.
ಇಲ್ಲ, ನನಗೂ ಈಗ ಅದೇ ಥರ ಆಗಿದೆ ಅಭ್ಯಾಸ.
ನಮ್ಮ ಮನೇಲಿ ನಂಗೆ ಊಟ ತಿಂಡಿ ವಿಚಾರದಲ್ಲಿ ನಮ್ ಶಿವು ಅಡ್ಜಸ್ಟ್ ಮಾಡ್ಕೊಬಿಡ್ತಾ ಇದ್ದ, ನಮ್ ಡ್ಯಾಡಿನೂ ಹಂಗೆ ತಿನ್ಬಿಡ್ತಾ ಇದ್ರೆ. ನಮ್ಮ ಅಕ್ಕನ್ ಮದ್ವೆ ಆಗಿ ಹೋಗಿದ್ಲು. ನಾನ್ ಸ್ವಲ್ಪ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ. ಆದ್ರೆ ಆಕ್ಚುಲ್ ಆಗಿ ನಾನು ಈಗ ಕಂಟಿನ್ಯೂಸ್ ಆಗಿ ಅಡ್ಗೆ ಮಾಡೋದಕ್ಕೆ ಶುರು ಮಾಡಾದ್ಮೇಲೆ ಗೊತ್ತಾಗಿದ್ದು, ಅಡ್ಗೆ ಮನೇಲಿ ನಿಂತ್ಕೊಂಡು ಅಡ್ಗೆ ಮಾಡ್ತಿರ್ತಾರಲ್ಲ ಅವ್ರು ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಅಂತ, ಮತ್ತೆ ಅವ್ರು ಹೆಂಗೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅಲ್ಲಿ ಮನೇಲಿರೋರು ಊಟ ಮಾಡಿ ಚೆನ್ನಾಗಿದೆ. ಇವ್ರಿಬ್ರು ಮಾತೇ ಆಗುತ್ತೆ ನನಗೆ, ಇನ್ಮೇಲೆ ಇವ್ರು ಮಾತಾಡಕ್ಕೆ ಬಿಡಲ್ಲ ಅಂತ ಅವ್ರಿಗೆ ಹೇಳ್ದಾಗ ನಮ್ಗೆ ಆಗುವಂತ ಖುಷಿ ಇರ್ಬೋದು, ಮತ್ತೆ ಅವ್ರ ತೃಪ್ತಿಯಾಗಿ ಹೊಟ್ಟೆ ತುಂಬ್ತು ಅಂತ ಊಟ ಮಾಡ್ಕೊಂಡು ಹೋದಾಗ ಆಗೋ ನಮ್ಗೆ ಖುಷಿ ಇರ್ಬೋದು.
ಪಪ್ಪ.
ಕೆಲವು ಸಲ ಹೆಣ್ಮಕ್ಳು ಅಡ್ಗೆ ಮನೇಲಿ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಅವ್ರಿಗೆ. ನನ್ಗೆ ಆಗಿದ ಅನುಭವ ನವೀನ್, ನಾವ್ ಅಡ್ಗೆ ಮಾಡಿದಾಗ ನಿಜ ನಮ್ಗೆ ಫಸ್ಟ್ ತಿನ್ಬೇಕಂತ ಅನ್ಸಲ್ಲ, ಬೇರೆಯವ್ರಿಗೆ ಹಾಕೊಡ್ಬೇಕು, ನಾವ್ ಕೊನೆಲೆ ತಿನ್ಲಿ, ತಣ್ಣಗೆ ಆಗಿರ್ಲಿ, ಅವರೆಲ್ಲ ಚೆನ್ನಾಗಿದೆ ಅನ್ಬೇಕು.
ಹೌದು. ಅವರು ಹೌದು, ಅವರು ತಿನ್ಬಿಟ್ಟು ಚೆನ್ನಾಗಿದೆ ಅಂತ ಅಂತಾರ, ಏನು ಹೇಳ್ತಾರಲ್ಲ.
ಆ ತರ ನಮ್ಮ ಅಮ್ಮಂದಿರು ಎಷ್ಟು ವರ್ಷ ಸ್ಯಾಕ್ರಿಫೈಸ್ ಮಾಡ್ಕೊಂಡ್ ಬಂದಿರ್ತಾರೆ.
ಆರ್ಯ, ಶರ್ಟ್ ಯಾಕೆ ಎಸಿತಿದ್ಯಾ?
ಓಯ್, ನವೀನ್ ನೀನೊಂದ್ ಕೈ ಹಾಕು, ಬೇಗ ಆಗುತ್ತೆ.
ನನಗೆ ಇದು ಏನು ಗೊತ್ತಾ, ಇವೆಲ್ಲ ಆಗಲ್ಲ ಈ ಥರ ಕೆಲಸಗಳು ನನಗೆ.
ಆಗಲ್ಲ. ಅಡ್ಗೆ ಮನೆ ಕೆಲ್ಸದಲ್ಲಿ ಬಂದ್ ಪಾತ್ರೆ ತೊಳ್ಕೊಡ್ತಾರೆ, ಅಡ್ಗೆ ಮಾಡೋದ್ ಒಂಚೂರು ಕಲ್ತ್ಕೊಬಿಡು ನವೀನ್. ಒಂದೇ ಒಂದಿನ ಫ್ರೆಂಡ್ಸ್ ನನ್ಕಿಂತ ಮುಂಚೆ ಎದ್ಬಿಟ್ಟು ತಗೊಳೆ ಬಿಸಿನೀರ್ ತಗೊಳೆ.
ನನ್ನ ಹೆಂಡ್ತಿದ್ದು ಲೈಫಲ್ಲಿ ಅದೊಂದು ಆಸೆ ಇದೆ.
ನಿಜ ನನ್ಗೆ ಆಸೆನ ಇವ್ರು ಈಡೇರಿಸ್ತಲ್ಲ, ಆ ಆಸೆನ ಎಂತೆಂತ ದೊಡ್ಡ ದೊಡ್ಡ ಆಸೆ ಈಡೇರಿಸ್ತವ್ರೆ.
ಏನಾಯ್ತು ಗೊತ್ತಾ, ಇವತ್ತು 6:30ಗೆ ಅಲಾರಾಮ್ ಕೊಟ್ಟು ಮಲಗಿದ್ದೆ.
ಸ್ವಲ್ಪ ನಿಮ್ ಮುಖನ ತೋರಿಸ್ಕೊಂಡು ಹೇಳಿ ಬನ್ನಿ. ಇಲ್ಲಿ ನಿನ್ನೆ ರಾತ್ರಿ ಒಂದ್ ಚಾಲೆಂಜ್ ಇತ್ತು ನವೀನ್, ಒಂದಿನಾದ್ರೂ ನನ್ಕಿಂತ ಬೇಗ ಇದ್ದು. ಅವ್ರಿಗೆ ಏನಂತಂದ್ರೆ ರಾತ್ರಿ ಬೇರೆ ಕೆಲ್ಸಗಳಿದ್ರು ಹೆಲ್ಪ್ ಮಾಡ್ತಾರೆ, ಮುಗಿಸ್ತಾರೆ, ಬಟ್ ಬೆಳಿಗ್ಗೆ ಹೊತ್ತು ನನ್ಕಿಂತ ಫಸ್ಟ್ ಎದ್ದೇಳೇ ಇಲ್ಲ ಅನ್ಸುತ್ತೆ ಇದುವರೆಗೂ.
ನನಗೆ ಎಚ್ಚರ ಆದಾಗಲೇ ನಾನು ಎದ್ದೇಳಬೇಕು, ಅದು ಆ ಥರ.
ಸೊ ನಿನ್ನೆ ಹೇಳಿದ್ದೆ ನನ್ಗೆ ನಾಳೆ ಆದ್ರೂ ಅಟ್ಲೀಸ್ಟ್ ನನ್ಕಿಂತ ಮುಂಚೆ ನೋಡಿ ನನಗೆ ಮಾತಾಡಕ್ಕೆ ಬಿಡಲ್ವಲ್ಲ.
ಅದಕ್ಕೋಸ್ಕರ ಏನು ಮಾಡಿದೆ ಗೊತ್ತಾ, 6:30ಗೆ ಅಲಾರಾಮ್ ಇಟ್ಟೆ ರಮ್ಯ. ಇಟ್ಬಿಟ್ಟು ಏನು ಮಾಡಿದೆ ಗೊತ್ತಾ, ನನ್ನ ಕುಲಪುತ್ರ ಇವರು, ಕುಲಪುತ್ರ, ಆ ಕುಲಪುತ್ರ ನಿಮ್ಮ ಪಕ್ಕ ಇದ್ನಲ್ಲ, ಈ ಕುಲಪುತ್ರ ನಮ್ಮ ಪಕ್ಕ.
ಕುಲಪುತ್ರ.
ಇವನು ಯಾವ ಥರ ಅಂದರೆ, 6:30ಗೆ ಎದ್ರೆ ನಾವು ಅವ್ನ ಪಕ್ಕ ಯಾರು ಮಲಗಿದ್ರೆ ಮಾತ್ರ ಅವ್ನು ಮಲಗೋದು. ಇಲ್ಲ ನಾನು ಎದ್ದೆ ಅಲಾರಾಮ್ ಆದ ತಕ್ಷಣ ಅವನಿಗೂ ಸೌಂಡ್ ಆದ ತಕ್ಷಣ ಎದ್ಬಿಟ್ಟ. ಅವಾಗ ಏನಾಗೋಯ್ತು, ನಾನು ಎದ್ದು ಬಂದರೆ ಅವನಿಗೆ ಶೀತ ಸ್ಟಾರ್ಟ್ ಆಗಿಬಿಡುತ್ತೆ.
ಕೋಲ್ಡ್ ನಂತರ ಅವನ್ಗೆ ಕೋಲ್ಡ್.
ಎದ್ಬಿಟ್ರೆ ಆ ಮೂಗೆಲ್ಲ ಉಜ್ಜ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅಯ್ಯೋ ಅದೇನು ಮಾಡೋದು, ಇದೊಂದು ರೀಸನ್ ಇಟ್ಕೊಂಡು ಪುನಃ ಮಲ್ಕೊಟ್ಟೆ ಅಲ್ಲ.
ನಾನು ಎದ್ದೇಳ್ತೀನಿ, ಎದ್ರೆ ನಿದ್ದೆ ಮಾಡ್ಸೋರೆ. ನಂಗೆ ಬೇಜಾರಾಯ್ತು ಆ್ಯಕ್ಚುಲಿ. ಒಂದ್ ಕಡೆ ಎಕ್ಸ್ಪೆಕ್ಟೇಷನ್ನು
ನಾನು ಆ್ಯಕ್ಚುಲಿ ಬಿಸಿನೀರು ಕಾಯಿಸಿ ಆಮೇಲೆ ರಮ್ಯಾ ಬಾ ಅಂದ್ಬಿಟ್ಟು ಕೂಗೋಣ, ಇಬ್ರು ಕುಡಿಯೋಣ ಅನ್ಕೊಂಡು ಇದು ಮಾಡ್ತಾ ಇದ್ದೆ. ದಿನ ನೀನು ನನಗೆ ಬಿಸಿನೀರು ಕೊಡ್ತಾ ಇದ್ದಲ್ಲ, ಇವತ್ತು ನಾನೇ ನನ್ನ ಹೆಂಡತಿ ಬಿಸಿನೀರು ಕೊಡ್ಬೇಕು.
ನಾಳೆನಾದ್ರೂ ನೋಡ್ತೀನಿ ಫ್ರೆಂಡ್ಸ್, ನಾಳೆ ಆದ್ರೂ ಅಟ್ಲೀಸ್ಟು.
ಒಂದು ಕೆಲಸ ಮಾಡು, ಒಂದು ಸೈಡ್ಗೆ ಆ ಥರ ಮಲಗಿಸ್ಕೊ, ಒಂದು ಸೈಡ್ಗೆ ಆರ್ಯನ್ ಮಲಗಿಸ್ಕೊ. ಆಗ ನಾನು ಒಬ್ಬನೇ ಮಲಗಿರ್ತೀನಿ, ಆಯಿತಾ? ಅವಾಗ ಎದ್ದು ಬರ್ತೀನಿ.
ಬಂದೆ.
ಹೌದಾ? ಆಗಲ್ವಾ ರಮ್ಯಾ? ಇದೇನು ಗೊತ್ತಾ, ಇದು ಇವಾಗ ಚಳಿಗಾಲ ಶುರುವಾಗಿದೆ.
ಯಾವ ಚಳಿಗಾಲ? ಕಮಿಟ್ಮೆಂಟ್ ಅಂತ ಇದ್ದಾಗ ಎದ್ದೇಳಲೇಬೇಕು ನವೀನ್.
ಸೀರಿಯಸ್ಲಿ, ಈಗ ಚಳಿ ಸ್ಟಾರ್ಟ್ ಆಗಿರೋದ್ರಿಂದ ಅಪ್ ಟು ಜನವರಿವರೆಗೆ ಇವಾಗ ಚಳಿನೇ ಇರುತ್ತೆ. 4 ತಿಂಗಳು.
ಬೇಗ ಬೇಗ ಹಿಡಿ, ಅದೇನು ಅಷ್ಟು ನಿಧಾನಕ್ಕೆ ಹಿಡಿತಿದ್ಯಾ? ಮಾಡ್ತಿದ್ಯಾ?
ಹ್ಮ್.
ಅಮ್ಮ, ನಾನು ಮುದ್ದೆ ಮಾಡೋದನ್ನು ಕಲ್ತ್ಕೋಬೇಕು ಕಣಮ್ಮ.
ಏನ್ ಮಾಯಿದ್ದೆ ಅದು.
ಅದೇನೋ ನಾನು ಟ್ರೈನೇ ಮಾಡಕ್ ಹೋಗಿಲ್ಲ ಮುದ್ದೆನ.
ಅದೆಲ್ಲ ಚೆನ್ನಾಗಿ ಬೇಯಿಸ್ಬಿಟ್ಟು ಹಿಟ್ಟು ಹಸಿಟ್ಟು ಹುರ್ದ್ಬಿಟ್ಟು ಒಂದು ಮೀಡಿಯಮ್ ತಿರ್ಗೋದು.
ಟ್ರೈ ಮಾಡಿದ್ರೆ ಮಾಡ್ತೀನಿ. ಸಾಂಬಾರ್ ನೋಡ್ದ, ಟೇಸ್ಟ್ ಮಾಡ್ದಾ?
ಹ್ಮ್.
ಚೆನ್ನಾಗಿದ್ಯಾ?
ಚೆನ್ನಾಗೈತೆ.
ತೋರ್ಸು.
ಚೆನ್ನಾಗಿ ಬಂದದ.
ತಿರುಗ್ಸಿಂಗೆ.
ಸಾರು ಚೆನ್ನಾಗಿ ಬಂದದ.
ಗಟ್ಟಿಗೆ ಮಾಡಿದ್ದೀನಿ ಸ್ವಲ್ಪ.
ಹಿಂಗೆ ಇರಬೇಕು. ನೀರ್ನಾಗಿದ್ರೆ ಚಂದ, ಹಿಟ್ಟಿಗೆ ಹೊಂದ್ಕತ್ತದೆ. ಇಲ್ಲ, ಮುದ್ದೆ ಹೊಂದ್ಕತ್ತದೆ ಗಟ್ಟಿಗಿದ್ರೆ.
ನಂಗೆ ಮುದ್ದೆ ಸಾಕು, ನನಗೆ ರೈಸ್ ಬೇಡ.
ತಳವಾಗಿದ್ರೆ ನೀರ್ನಂಗೆ ಮುದ್ದೆ ತಿನ್ನಕ್ಕಾಗದ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್.
ಸಾರು.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.